ಬೈಕ್ ಏನು ಮಾಡಿದ್ದಾನೆ, ಅವ್ನು ಬಂದು ನಿಲ್ಲಿಸಿ, ಅವ್ನ ಬೈಕ್ ನಿಲ್ಲಿಸಿದ್ದಾನೆ, ಬೇರೆ ಬೈಕ್ ತೊಗೊಂಡೋಗಿದ್ದಾನೆ.
ಓಕೆ, ಹೌದಾ?
ಕಳ್ತನ ಆಗಿದೆ ಅಲ್ಲಿ.
ಓಕೆ. ಹ್ಞೂ
ಅದೇ ಏನೋ ಹುಡುಗ ಬಂದವನು ಕಳ್ತನ ಮಾಡಿದ್ದಂಥವನು ಬಂದು ಅವ್ನ ಬೈಕ್ ನಿಲ್ಸಿದ್ನಲ್ಲ, ಅದನ್ನ ಎತ್ಕೊಂಡು ಹೋಗಿ ಬಂದಾಗ ನಮ್ಮ ಸೂಪರ್ವೈಸರ್ ಅವನು ಹಿಡ್ದ.
ಹ್ಞೂ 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 ಹ್ಞೂ
ಹಿಡ್ದಾಗ ಏನಾಗಿರ್ಬೋದು, ಅಲ್ಲಿ ಅವತ್ತು ರೆಕಾರ್ಡ್ ಇತ್ತು, ಇದನ್ನ ತೊಗೊಂಡು ಮಚ್ಚ ತೊಗೊಂಡು ಬೀಸಿದ ನಿಂಗೆ.
ಹ್ಞೂ ಒಬ್ಬ security agency ತುಂಬ ಸ್ಟ್ರಾಂಗ್ ಆಗಿದ್ದರೆ ಎಂಥ ಅನಾಹುತಗಳನ್ನ ತಪ್ಪಿಸ್ಬೋದು. ಆಮೇಲೆ ನಾನು ನೋಡ್ದಂಗೆ ಎಲ್ಲ ಸೆಕ್ಯೂರಿಟಿ ಏನು ಸೆಕ್ಯೂರಿಟಿ ಪರ್ಸನಲ್ ಇರ್ತಾರೆ, ಅವರು ತುಂಬ ಹಾರ್ಡ್ ವರ್ಕಿಂಗ್ ಇರ್ತಾರೆ, are ve they are very smiling ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ನೀವು ಅವ್ರನ್ನ ಚೆನ್ನಾಗಿ ಮಾತಾಡಿಸಿ ಅವರು ನಿಮಗಿನ್ನ ಹತ್ತು ಪಟ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು.
ಹೌದು
ಚಂದ್ರು, what next? ಇಷ್ಟೊಂದೆಲ್ಲ ಸಾಧನೆ ಮಾಡಿ ಅಚೀವ್ ಮಾಡಿದ್ರಾ, ನೆಕ್ಸ್ಟ್ ಏನು ಏನು ಪ್ಲ್ಯಾನ್ಗಳೇನಿದೆ ನಿಮ್ಮದು?
ಗುರುಜಿ, ಈಗ ಇನ್ನು ಪ್ಯಾನ್ ಇಂಡಿಯಾಲಿ ನಮಗೆ ಈಚ್ ಅಂದರೆ ಪ್ರತಿ ರಾಜ್ಯದಲ್ಲೂ ಕೂಡ ನನ್ನ ಸರ್ವಿಸ್ ಸಿಗಬೇಕು ಅನ್ನೋ ರೀಚ್ ಆಗಬೇಕು ಅನ್ನೋದಿದೆ. ಈಗ ಸದ್ಯಕ್ಕೆ ನಾವು ಒಂದು ಹತ್ತು ರಾಜ್ಯಗಳಲ್ಲಿ ಸರ್ವಿಸಸ್ನ ಕೊಡ್ತಾ ಇದ್ದೀವಿ ಇವಾಗ. ಈಗ ಡೆಲ್ಲಿ ಎನ್ ಸಿ ಆರ್ ಅಲ್ಲಿ ಕೊಡ್ತಾ ಇದ್ದೀವಿ, ಈಗ ಏನು ಆಂಧ್ರದಲ್ಲಿ ಕೊಡ್ತಾ ಇದ್ದೀವಿ, ತಮಿಳ್ನಾಡಲ್ಲಿದೆ, ಈಗ ಕರ್ನಾಟಕದಲ್ಲಿದೆ, ಮತ್ತು ಈಗ ಆಂಧ್ರ ತೆಲಂಗಾಣದಲ್ಲೂ ನಾವು ಸರ್ವಿಸಸ್ ಮಾಡ್ತಾ ಇದ್ದೀವಿ, ಯು ಪಿ ಎಲ್ ಮಾಡ್ತಾ ಇದ್ದೀವಿ. ಸರ್ವೀಸಸ್ ಈಗ ಅಲ್ಲೆಲ್ಲ ಇರೋದ್ರಿಂದ ನಾವು ಇನ್ನೂ ಕೂಡ ಇನ್ನೂ ಜಾಸ್ತಿ ಫೋಕಸ್ ಮಾಡಬೇಕು.
ಹ್ಞೂ
ಈ ಅದನ್ನು ಈಗ ಆಲ್ರೆಡಿ ಮಾಡ್ತಾ ಇದ್ದೀವಿ. ಇನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಈಗ ದೊಡ್ಡ ದೊಡ್ಡ ಕಂಪನೀಸ್ ಜೊತೆ ಟೈಅಪ್ ಕೂಡ ಮಾಡ್ತಾ ಇದ್ದೀನಿ. ಅದು ಆಲ್ರೆಡಿ ಆಗಿದೆ ಕೂಡ. ಅದನ್ನು ಏನು ನಾನು ನಿಮ್ಮ ಮೀಡಿಯಾದಲ್ಲಿ ಹೇಳಲಿಕ್ಕಾಗಲ್ಲ ದೊಡ್ಡ ಯಾವ ಕಂಪ್ನಿ ಜೊತೆ ಟೈಅಪ್ ಮಾಡಿದ್ದೀನಿ ಅಂತ. ಬಟ್ ಆ ಕಂಪನೀಸ್ ನಮ್ಮನ್ನು ಆಲ್ರೆಡಿ ಅಲ್ಲೆಲ್ಲ ಅಪ್ರೋಚ್ ಮಾಡಿದ್ದಾರೆ. ನಮಗೆ ಇನ್ನೊಂದು ವರ್ಷದೊಳಗಡೆ ಮೋಸ್ಟ್ಲಿ ಇನ್ನೊಂದು ಟೆನ್ ಸ್ಟೇಟ್ಸ್ ಹತ್ತತ್ರ ನಾವು ರೀಚ್ ಆಗೋದಿದೆ. ಮ್ಯಾಕ್ಸಿಮಮ್ ನಾವು ಒಂದು twenty two twenty four states ನಾನು ರೀಚ್ ಆಗೇ ಆಗ್ತೀನಿ.
Very nice. So ಮುಂದಿನ ದಿನಗಳಲ್ಲಿ ಭಾರತ ಎಲ್ಲೇ ಹೋದರೂ ಕೂಡ ನಿಮ್ಮ security agency ಇರ್ತಾರೆ.
ಹೌದು ಹೌದು. ಇವತ್ತು ನಿಮಗೆ ದೊಡ್ಡ ದೊಡ್ಡ ಕಂಪನೀಸ್ ಎಲ್ಲ ಕಾಂಪಿಟೇಟರ್ ಮಾಡಿ ಕಾಂಪಿಟೇಷನ್ ಇರೋದು ಹೆಂಗೆ ಅಂದರೆ, ಯಾರೋ ಫಾರಿನಿಂದ ಬಂದಿರೋಂಥ ಕಂಪನೀಸು ಇಂಡಿಯಾಲಿ ಏನೋ ಇವತ್ತು ಆಳ್ವಿಕೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೇಕು. ಅದನ್ನು ಅವರು ಸರ್ವಿಸ್ ಕೊಡೋದಕ್ಕಿಂತ ಮುಂಚೆ ನಾವು ಕೊಡೋದೇ ಹಿಂಗೆ, ನೀವು ಇದನ್ನೇ ತಗೋಬೇಕು ಅನ್ನೋ ಒಂದು ರೂಲ್ಸಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಓಕೆ
ಅದನ್ನೆಲ್ಲ ಕಿತ್ತಾಕ್ಬೇಕಷ್ಟೇ. ನಾವು ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಅದಕ್ಕೆ ನಾವು ಮ್ಯಾಚ್ ಮಾಡ್ತೀವಿ.
ಓಕೆ ಓಕೆ
ಓಕೆ, ಆ ಥರ ಸರ್ವೀಸನ್ನು ನಾವು ನಿಮಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಹೇಳೋದನ್ನು ನೀವು ಫೈನಲ್ ಮಾಡಿಬಿಡಿ. ನಿಮ್ಮ ನಿಮ್ಮ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಅದನ್ನು ಫುಲ್ಫಿಲ್ ಮಾಡೋವಂಥ ಏಜೆನ್ಸಿನ ಮಾತ್ರ ನೀವು ತೊಗೋಬೇಕು.
ಕರೆಕ್ಟ್ ಕರೆಕ್ಟ್.
ಅದಕ್ಕೆ ನೀವು ಈಗ ನಾನು ಕರ್ನಾಟಕದಲ್ಲಿ ಇರೋದ್ರಲ್ಲಿ ನನ್ನ ಸೆಕ್ಯೂರಿಟೀಸ್ನ ಎಂದಕ್ಕೆ ತೊಗೋಬೇಕು ಅಂತ ಹೇಳೋದಾದರೆ, ಈಗ ನಮ್ಮಲ್ಲೇ ನಿಮ್ಗೆ ಎಲ್ಲ ಥರದ್ದು ಏನೋ ಫೆಸಿಲಿಟೀಸು ಸಿಗುತ್ತೆ. ಓಕೆ, ಒಂದನೇದು ಎಲ್ಲ ಕಂಪನೀಸಲ್ಲೂ ನೋಡೋದು ಸ್ಟ್ಯಾಟ್ಯುಟರಿ ಕಂಪ್ಲಯನ್ಸಸ್. ಅಂದರೆ ಇ ಎಸ್ ಐ ಪ್ರಾಪರಾಗಿ ಪೇ ಮಾಡ್ತಾ ಇದ್ದಾರಾ, ಪಿ ಎಫ್ ಪೇ ಪ್ರಾಪರಾಗಿ ಪೇ ಮಾಡ್ತಾ ಇದ್ದಾರಾ, ಅದು ಹುಡುಗರಿಗೆ ರೀಚ್ ಆಗ್ತಿದೆಯಾ, ಅದು ಒಂದು.
ಓಕೆ,
Next licence. Licence ಅಂತ ಬಂದರೆ ಪಸಾರ ಲೈಸೆನ್ಸ್ ಅಂತ ನಮಗೆ ಒಂದು ಏನು ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಏಜೆನ್ಸೀಸ್ ಕೊಡ್ತಾರೆ.
ಏನು ಏನು ಲೈಸೆನ್ಸ್ ಅದು?
ಪಸಾರ ಲೈಸೆನ್ಸ್ ಅಂತ ಅಂದರೆ private securities agencies regulating act ಅಂತ ಬರುತ್ತೆ.
Five star licence. Okay okay ಹ್ಞೂ
ಅಲ್ಲಿ ಏನಾಗುತ್ತೆ ಅಂದರೆ, ಇವತ್ತು ಬೆಂಗಳೂರಲ್ಲಿ ನಿಮ್ಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದು. ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಐದು ಸಾವಿರಕ್ಕೂ ಹೆಚ್ಚು ಏಜೆನ್ಸಿಗಳು ಕೆಲಸ ಮಾಡ್ತಾ ಇದೆ ಇವತ್ತು. ಅದರಲ್ಲಿ ಬರೀ ಎಂಟುನೂರು ಏಜೆನ್ಸಿಗಳು ಮಾತ್ರ ಕರ್ನಾಟಕ ಗೌರ್ಮೆಂಟಲ್ಲಿ ರಿಜಿಸ್ಟ್ರೇಷನ್ಸ್ ಇರೋದು.
ಓಕೆ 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 ಹ್ಞೂ
ಅದು ನಿಮಗೆ ಪಸಾರ ಏಜೆನ್ಸೀಸ್ ಅಂದರೆ ಪಸಾರ ಲೈಸೆನ್ಸ್ನ ಆಕ್ಟ್ ಕೆಳಗಡೆ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಅವ್ರದ್ದೇ ಒಂದು ವೆಬ್ಸೈಟ್ಸ್ ಇದೆ, ಆ ವೆಬ್ಸೈಟಲ್ಲಿ ನೋಡ್ಬೋದು.
ಓಕೆ
ಅದರಲ್ಲಿ ರಿಜಿಸ್ಟರ್ ಆಗಿರುವಂಥ ಏಜೆನ್ಸೀಸ್ನ ದಯವಿಟ್ಟು ಅದರಲ್ಲಿ ರಿಜಿಸ್ಟರ್ ಆಗಿರೋ ಏಜೆನ್ಸಿ ಮಾತ್ರ ತಗೊಳ್ಳಿ. ಓಕೆ, ಈಗ ನಿಮಗೆ ಯಾರೋ ಕೊಟೇಶನ್ ಕಮ್ಮಿ ಕೊಡ್ತಾರೆ ಅನ್ನೋದಕ್ಕೋಸ್ಕರನೋ ಅಥವಾ ಯಾರೋ ಒಬ್ಬರು ಏನೋ ನಿಮ್ಗೇನೋ ಆಫರ್ ಕೊಡ್ತಾರೆ ಅನ್ನೋದಕ್ಕೋಸ್ಕರನೋ ದಯವಿಟ್ಟು ಏಜೆನ್ಸಿಗಳನ್ನ ತಗೋಬೇಡಿ. ಪ್ರೊಫೆಷ್ನಲಲ್ಲಿ ಇದ್ದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಎಲ್ಲ ಥರದ್ದು ಸೆಕ್ಯೂರಿಟೀಸ್ ಇರುತ್ತೆ. ಸೆಕ್ಯೂರಿಟಿ ತಗೊಳ್ಳೋದು ಒಂದೇ ದೊಡ್ಡ ವಿಚಾರ ಅಲ್ಲ ನಿಮಗೆ, ಅವ್ರಿಗೆ ಎಲ್ಲ ಬೇಕಾಗಿರೋ ಫೆಸಿಲಿಟೀಸ್ ಕೊಡಬೇಕಾಗತ್ತೆ. ಈಗ ಲಾಸ್ಟ್ ಟೈಮ್ ಏನಾಯಿತು, ಒಂದು ಏಜೆನ್ಸೀಸ್ ಪ್ರಾಬ್ಲಮ್ ಆಗಿತ್ತು. ಯಾವುದು ಲಾಲ್ಬಾಗ್ ಆರ್ ಕಬ್ಬನ್ ಪಾರ್ಕಲ್ಲಿ ಯಾವುದೋ ಒಂದು ಹೆಣ್ಮಗು ಮೇಲೆ ಅತ್ಯಾಚಾರ ಆಯಿತು. ಅತ್ಯಾಚಾರ ಆದಾಗ ಅವತ್ತಿಗೆ ಏನು ಸೆಕ್ಯೂರಿಟಿ ಗಾರ್ಡ್ಗಳು ಅದನ್ನು ಮಾಡಿದ್ದಿದ್ದದು.
ಓಕೆ ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಕಡೆ ಬಂತು, ಅವಾಗ ಟೆಲಿಕಾಸ್ಟ್ ಕೂಡ ಆಯಿತು. ಆಗಿದ್ದಾಗ ಅಲ್ಲಿಂದ ಬಂದು ಅವ್ರದ್ದು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಇರಲಿಲ್ಲ, ಅವ್ರದ್ದು ಪ್ರಾಪರ್ ಡಾಕ್ಯುಮೆಂಟ್ಸ್ ಇರಲಿಲ್ಲ. ಬಟ್ ಅವ್ರನ್ನ ಪೊಲೀಸ್ನವರು, ಕರ್ನಾಟಕ ಪೊಲೀಸ್, ದಕ್ಷ ಪೊಲೀಸರು ಅವ್ರನ್ನ ಹಿಡಿದ್ರು, ಬಿಡಲಿಲ್ಲ. ಬಟ್ ಅದು ತಪ್ಪು ಆ್ಯಕ್ಚುಲ್ ಆಗಿ ಯಾರ್ದು? ಏಜೆನ್ಸಿ ಅವ್ರದ್ದು.
ಓಕೆ ಹ್ಞೂ
ಯಾಕೆಂದ್ರೆ ಅವ್ರನ್ನ ತಗೋಬೇಕಾದ್ರೆ ಒಂದು ಪ್ರೊಸೀಜರ್ ಇರುತ್ತೆ. ಅವ್ರದ್ದು ಕೆ ವೈ ಸಿಸ್ ಮ್ಯಾಂಡೇಟ್ ಆಗಬೇಕು. ಕೆ ವೈ ಸಿಸ್ ಮಾಡಿದ ತಕ್ಷಣ ಅವ್ರ ಫಿಂಗರ್ ಪ್ರಿಂಟ್ಸ್ ಬರುತ್ತೆ. ಫಿಂಗರ್ ಪ್ರಿಂಟ್ಸ್ ಎಲ್ಲ ಆದಮೇಲೆ ಅದನ್ನು ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಡ್ಬೇಕು ನಾವು. ಅವ್ರ ಫಿಂಗರ್ ಪ್ರಿಂಟ್ಸ್ನ ಯಾವ್ದಾದ್ರು ಕ್ರೈಮಲ್ಲಿ ಇದ್ದಾರಾ ಇವರು, ಇನ್ವಾಲ್ವ್ ಆಗಿದ್ದಾರಾ ಅಂತ ಚೆಕ್ ಮಾಡ್ತಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅದ್ರದ್ದೇ ಅದೊಂದು ಪ್ರೋಟೋಕಾಲ್ ಇದೆ. ಅದನ್ನು ಚೆಕ್ ಮಾಡಿದ್ಮೇಲೆ ಆ ಪ್ರೊಸೀಜರ್ ಎಲ್ಲ ಆದಮೇಲೆ ನಾವು ಅವ್ರಿಗೆ ಸೆಕ್ಯೂರಿಟೀಸ್ ಅಂತ ತಗೊಂಡು ಆ್ಯಸ್ ಪರ್ ಪಸರಾ ಆ್ಯಕ್ಟ್ ಪ್ರಕಾರ ಟ್ವೆಂಟಿ ಒನ್ ಡೇಸ್ ಅವನಿಗೆ ಸೆಕ್ಯೂರಿಟೀಸ್ ಟ್ರೈನಿಂಗ್ ಕೊಡಬೇಕು.
ಹ್ಞೂ ಹ್ಞೂ
ಆ ಟ್ರೈನಿಂಗ್ ಕೊಟ್ಟ ಮೇಲೇ ನಾವು ಅವನನ್ನು ಪ್ಲೇಸ್ ಮಾಡಬೇಕು. ಅಂದರೆ ಸೆಕ್ಯೂರಿಟೀಸ್ ಎಲ್ಲಿಗೆ ಬೇಕಾಗತ್ತೆ, ಅವನ್ನ ಎಲ್ಲಿಗೆ ಮ್ಯಾಚ್ ಮಾಡ್ಬೋದು, ಅವ್ನು ಮ್ಯಾನುಫ್ಯಾಕ್ಚರಿಂಗಿಗೆ ಬರ್ತಾನ ಅಥವಾ ಯಾವ್ದಾದ್ರು ಏನೋ ಬರೀ ಶೋರೂಮ್ಸಿಗೆ ಮ್ಯಾಚ್ ಮಾಡ್ಬೋದಾ ಇವನನ್ನು. ಅವನ್ನ ಡಿಪೆಂಡ್ಸ್ ಆನ್ their ಏನು ಎಕ್ಸ್ಪೀರಿಯನ್ಸ್ ಜೊತೆಗೆ ಟ್ರೈನಿಂಗಲ್ಲಿ ಅವನ್ನ ಫೋಕಸ್ ಮಾಡಿರೋಂಥವ್ರು ಅವ್ರಿಗೆ ಗೊತ್ತಿರುತ್ತೆ ಇವ್ನ ಎಲ್ಲಿ ಹೈರ್ ಮಾಡ್ಬೋದು ಅಂತ. ಅದೆಲ್ಲ ನಮ್ಮಲ್ಲಿ ಮಾಡ್ತೀವಿ ಅದನ್ನು. ಅವ್ನು ಬಂದ ತಕ್ಷಣ ನಾವು ತೊಗೊಂಬಂದ್ಬಿಟ್ಟು ಯಾವುದೋ ಒಂದು ದೊಡ್ಡ ಕಂಪ್ನಿಗೆ ಮುಂದೆಗಡೆ ಫ್ರಂಟಲ್ಲಿ ನಿಲ್ಸೋವಂಥದ್ದಲ್ಲ. ಅವ್ನು ಟ್ರೈನಿಂಗ್ ಎಲ್ಲ ಆದಮೇಲೆ ಇವ್ನು ಎಲ್ಲಿಗೆ ಮ್ಯಾಚ್ ಮಾಡ್ಬೋದು, ಇವ್ನು ಎಲ್ಲಿಗೆ ಆಗ್ತಾನೆ ಅನ್ನೋದನ್ನು ನಾವು ಅಸೆ ಏನೋ ಅಸೆಸ್ ಮಾಡ್ತೀವಿ ಅದನ್ನು. ಅಲ್ಲಿ ಆಫೀಸಲ್ಲಿ ಸೆಲೆಕ್ಟ್ ಆದಮೇಲೆ ಅವ್ರನ್ನ ಹೈರ್ ಮಾಡೋ ಪ್ರೋಸೆಸ್ ಅದು.
ಹ್ಞೂ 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 ಓಕೆ ಓಕೆ ಓಕೆ
ಇದೆಲ್ಲ ಬರುತ್ತೆ ಅದು ಸೆಕ್ಯೂರಿಟೀಸಲ್ಲಿ. ಇದೆಲ್ಲದನ್ನು ಕೂಡ ನಾನು ಆಮೇಲೆ ಇನ್ನೂ ಬ್ರೀಫಾಗಿ ಹೇಳ್ತೀನಿ ನಿಮಗೆ. ಅದೆಲ್ಲ ಒಂದೊಂದು ಸಣ್ಣ ಸಣ್ಣ ಪ್ರೋಟೋಕಾಲ್ನ ಕಂಪ್ಲೀಟ್ ಮಾಡ್ಕೊಂಬಂದರೆ ಮಾತ್ರನೇ ಸೆಕ್ಯೂರಿಟಿ ಏಜೆನ್ಸೀಸ್ ಅಂದ್ಕೊಳ್ಳೋದು. ಇವತ್ತು ಎಷ್ಟೋ ಜನ ಸೆಕ್ಯೂರಿಟಿ ಏಜೆನ್ಸೀಸ್ ರಿನ್ಯೂವಲ್ ಕೂಡ ಆಗಿಲ್ಲ.
ಹ್ಞೂ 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 ನೀವು ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕಾ?
ಸೆಕ್ಯೂರಿಟಿ ಏಜೆನ್ಸಿಗಳು ಐದು ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡಬೇಕದು.
ಐದು ರಿನ್ಯೂವಲ್ ಮಾಡಬೇಕು. ಹ್ಞೂ ಹ್ಞೂ
ಅವ್ರು ಎಷ್ಟೋ ಸರಿ ಮಾಡೋಕ್ಕಾಗಿಲ್ಲ. ಏನಕ್ಕೆ ಅಂದರೆ ಪಸರ ಆ್ಯಕ್ಟ್ ಪ್ರಕಾರ ಒಂದು ಅವ್ರದ್ದೊಂದು ಸ್ಟ್ಯಾಂಡರ್ಡ್ ಇದೆ.
ಸೆಕ್ಯೂರಿಟಿ ಆಫೀಸ್ ಇಷ್ಟು ಸ್ಕ್ವೇರ್ ಫೀಟ್ ಇರಬೇಕು, ಓಕೆ, ಅಲ್ಲಿ ಟ್ರೈನಿಂಗ್ ಅಲ್ಲೇ ಆಗಬೇಕು. ಮತ್ತು ಅದಕ್ಕೆ ಬೇಕಾದಂಥ ಕೆಲವೊಂದು ಸ್ಟ್ಯಾಂಡರ್ಡ್ಸ್ ಎಲ್ಲ ಇದೆ ಅದರೊಳಗಡೆ. ಆ ಸ್ಟ್ಯಾಂಡರ್ಡನ್ನು ಯಾರು ಮೇಂಟೈನ್ ಮಾಡ್ತಾರೆ ಅವರಿಗಷ್ಟೇ ಪಸಾರ ಲೈಸೆನ್ಸನ್ನು ಕೊಡ್ತಾರೆ, ಅದಲ್ದಲ್ಲೇ ಬೇರೆ ಯಾರಿಗೂ ಕೊಡಲ್ಲ. ಅದರಿಂದಾಗಿ ಕರ್ನಾಟಕದಲ್ಲಿರುವಂಥ ಎಂಟುನೂರು ಏಜೆನ್ಸೀಸ್ ಅಷ್ಟೇ ಏನೋ ಪ್ರೊಫೆಷ್ನಲ್ಸ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Okay okay that's very nice. So ನೀವು ಟ್ರೈನಿಂಗ್ ಬಗ್ಗೆ ಹೇಳಿದ್ರಲ್ಲ ಚಂದ್ರ ಅವರೇ, ಈಗ ಅಂದರೆ ಯಾವ ಥರ ಟ್ರೈನಿಂಗ್ ಕೊಡ್ತೀರಾ? ಅಂದ್ ಅಂದರೆ ಈಗ ಕಾಲ ಅಂದರೆ ಈಗ ಈಗ ಏನು ನಾವು ಸೆಕ್ಯೂರಿಟಿ ನಿಮ್ಮ ಈ ಏಜೆನ್ಸಿನಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಬರೋರು ಅಂತಂದರೆ ಈಗ ಈಗ ನಾವು ಗಾರ್ಡ್ಗಳು ಹೊರಗಡೆ ನಿಂತ್ಕೊಂಡಿರ್ತಾರೆ ಅಥವಾ ನೀವು ಬೌನ್ಸರ್ ಅಂತ ಹೇಳಿದ್ರಿ. ಈಗ ಬೇರೆ ಬೇರೆ ಅದರಲ್ಲಿ ನಮಗೆ ಕಾಣಿಸೋದು ಗಾರ್ಡ್ಗಳು ಕಾಣ್ತಾರೆ, ಇಲ್ಲ ಬೌನ್ಸರ್ ಕಾಣ್ತಾರೆ. ಓಕೆ, ಸೆಕ್ಯೂರಿಟಿ ಗಾರ್ಡ್ ಎಲ್ಲಿ ನಮಗೆ, ಬಟ್ ಅದರಲ್ಲಿ ಹಾಸ್ಪಿಟಲ್ ಬೇರೆ, ಶೋರೂಮ್ ಬೇರೆ, ಅಥವಾ ವಿ ಐ ಪಿ ಮನೆ ಬೇರೆ, ಈ ಥರ ನೀವು ಯಾವ ಥರ ಬೈಫರ್ಕೇಟ್ ಮಾಡ್ತೀರಾ? ಅಂದರೆ ಟ್ರೈನಿಂಗಲ್ಲಿ ಅಂದರೆ ಏನು ಟ್ರೈನಿಂಗ್ ಕೊಡ್ತೀರಾ ಆ್ಯಕ್ಚುಲಿ?
ಎಸ್ ಗೌರೀಶ್, ಒಳ್ಳೆ ಪ್ರಶ್ನೆ ಅದು. ಈಗ ಟ್ರೈನಿಂಗ್ ಅಂತ ಅಂದರೆ ಏನಂದರೆ, ಫಸ್ಟು ಟ್ರೈನಿಂಗಲ್ಲಿ ಬಂದು ಸೆಕ್ಯೂರಿಟಿದು ಏನೋ ಮ್ಯಾನರಿಸಮ್, ಅವನ ಬಗ್ಗೆ ಅವ್ನು ಹೆಂಗಿರಬೇಕು ಸೆಕ್ಯೂರಿಟಿಯಲ್ಲಿ, ಗ್ರೂಮಿಂಗ್, ಸ್ಟ್ಯಾಂಡರ್ಡ್ ಗ್ರೂಮಿಂಗ್ ಇರುತ್ತೆ. ಫಸ್ಟ್ ಯೂನಿಫಾರ್ಮ್ ಹಾಕಬೇಕು, ಅಂದರೆ ಯೂನಿಫಾರ್ಮಲ್ಲಿ ಶೂಸ್ ಏನು ಕರೆಕ್ಟಾಗಿರಬೇಕು, ಅಂದರೆ ಪಾಲಿಶ್ಡ್ ಇರಬೇಕು, ಯೂನಿಫಾರ್ಮ್ ಐರನ್ ಇರಬೇಕು, ಓಕೆ, ಟೈ ಹಾಕಬೇಕು, ಮತ್ತು ಕ್ಯಾಪ್ ಕ್ಲೀನಾಗಿ ಹಾಕಬೇಕು, ಐಡೆಂಟಿ ಕಾರ್ಡ್ ಇರಬೇಕು. ಅವನಿಗೆ ಸೆಕ್ಯೂರಿಟಿ ಅನ್ನೋದು ಆಮೇಲೆ ನೆಕ್ಸ್ಟ್ ಏನು ಅನ್ನೋದು ಗೊತ್ತಿರಬೇಕು. ಅವ್ನ ಕರ್ತವ್ಯ ಅಂದರೆ ಜೆ ಡಿ, ಜಾಬ್ ಡಿಸ್ಕ್ರಿಪ್ಷನ್ಸ್ ಅಂತ ಬರುತ್ತೆ. ಅವ್ನ ಜೆ ಡಿ ಏನಿರುತ್ತೆ, ಈಗ ನಮ್ಮಲ್ಲಿ ಸೆಕ್ಯೂರಿಟಿ ಹ್ಯಾಂಡ್ ಬುಕ್ ಅಂತ ಒಂದು ಮಾಡಿದ್ದೀವಿ. ಯಾವ ಏಜೆನ್ಸಿಲೂ ಬೇರೆ ಏಜೆನ್ಸೀಸಲ್ಲಿ ಇಲ್ಲ, ನಮ್ಮಲ್ಲಿ ಸೆಕ್ಯೂರಿಟಿ ಏಜೆನ್ಸಿಲಿ ಮಾತ್ರ ಇದೆ. ಡೂಸ್ ಆ್ಯಂಡ್ ಡೋಂಟ್ಸ್, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಸೆಕ್ಯೂರಿಟಿ ಏಜೆನ್ಸಿಲಿ.
ಹ್ಞೂ ಹ್ಞೂ ಓಕೆ ಓಕೆ
ಈಗ ನಮ್ಮಲ್ಲಿ ಟ್ರೈನಿಂಗಿಗೆ ಬಂದರೆ ನಾನು ಹೇಳೋದು, ಈಗ ಮ್ಯಾನುಫ್ಯಾಕ್ಚರಿಂಗಲ್ಲಿ ಬಂದರೆ ನಿಮಗೆ ಅಲ್ಲಿ ಫೈರ್ ಎಕ್ಸ್ಟಿಂಗ್ಯೂಷರ್ನ ಹೇಗೆ ಯೂಸ್ ಮಾಡುವಂಥದ್ದು in case of the fire accidents, okay, ಅದನ್ನು ನಾವು ಟ್ರೈನ್ ಮಾಡ್ತೀವಿ.
ಅದು ಗೊತ್ತಿರ್ಬೇಕು. ಹ್ಞೂ correct correct. ಹ್ಞೂ
ಅದು ಫೋಟೋಸು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನಿಮಗೆ. ಅದ ನಂತರ ಫೈರ್ ಹೈಡ್ರೆಂಟನ್ನು ಹೆಂಗೆ ಯೂಸ್ ಮಾಡೋದು ಅಂದರೆ, ಫೈರ್ ಹೈಡ್ರೆಂಟ್ ಅಂದರೆ ನಿಮಗೆ ರೆಡ್ ಪೈಪ್ಸ್ ಹಾಕಿರ್ತಾರೆ ಎಲ್ಲ ಕಡೆ, ನಿಮಗೆ ಫ್ಯಾಕ್ಟ್ರಿಗಳಲ್ಲಿ ನೀವು ನೋಡಿರ್ತೀರ, ಸುತ್ತ ಕಂಪನಿ ಸುತ್ತ ಇರುತ್ತೆ ಅದು. ನೀರನ್ನ ಫೋರ್ಸಾಗಿ ನೀವು ಫೈರ್ ಇಂಜಿನ್ ಎಲ್ಲ ಬಂದಾಗ ನೀರು ಫೋರ್ಸಲ್ಲಿ ಹೊಡೆದು ಆಫ್ ಮಾಡ್ತಾರಲ್ಲ, ಸೇಮ್ ಅದೇ ಥರನೇ ಫೈರ್ ಹೈಡ್ರೆಂಟನ್ನು ನಾವೆಲ್ಲ ಕಂಪನೀಸಲ್ಲೂ ಇದ್ದೇ ಇರುತ್ತೆ.
okay
ಅದು ಫೈರ್ ಹೈಡ್ರೆಂಟನ್ನು ನಾವು ಆಯಾ ಪ್ಲೇಸ್ಗಳಲ್ಲಿ ನಾವು ಹೋಗಿ ಅವ್ರಿಗೆ ಟ್ರೈನ್ ಮಾಡ್ತೀವಿ. ಅದು ಮ್ಯಾನುಫ್ಯಾಕ್ಚರಿಂಗಲ್ಲಿ ಸೆಕ್ಯೂರಿಟೀಸ್ ಬರುತ್ತೆ. ಅದಾದಮೇಲೆ ಇ ಆರ್ ಟಿ ಅಂತ ಬರುತ್ತೆ, ಎಮರ್ಜೆನ್ಸಿ ಆ್ಯಂಡ್ ರೆಸ್ಕ್ಯೂ ಟೀಮ್ ಅಂತ. ಈಗ ಬರೀ ಫೈರ್ ಹೈಡ್ರೆಂಟ್ ಒಂದೇ ಅಷ್ಟೇ ಆಗತ್ತಾ? ಮನುಷ್ಯನಿಗೆ ಏನೋ ತೊಂದರೆ ಬರಲ್ವಾ? ಮನುಷ್ಯನಿಗೆ ತೊಂದರೆ ಏನು ಬರ್ಬೋದು? ಅಕಸ್ಮಾತ್ ಆಗ ಅವನು ಹಾರ್ಟ್ ಅಟ್ಯಾಕ್ ಆಗೋ ಇದಿರುತ್ತೆ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಬೀಳ್ತಾನೆ ಅಂದ್ಕೊಳ್ಳಿ.
okay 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 ಹ್ಞೂ ಹ್ಞೂ
first treatment ಏನು ಕೊಡಬೇಕು ಅದು ಎಲ್ರಿಗೂ ಗೊತ್ತಿರಲ್ಲ, ಸೆಕ್ಯೂರಿಟೀಸಿಗೆ ಅದು ಗೊತ್ತಿರುತ್ತೆ. ಅವನು ಅವನಿಗೆ ಟ್ರೈನಿಂಗ್ ಟ್ರೈನ್ಡ್ ಆಗಿರ್ತಾನೆ ಅವರು. ನಾವು ಏನು ಡಾಕ್ಟರ್ಸಿಂದ ಮತ್ತು ರಿಟೈರ್ಡ್ ಏನು ಆರ್ಮಿ ಪರ್ಸನ್ಸ್ ಏನಿರ್ತಾರೆ ಅವರು ಇ ಆರ್ ಟಿ ಟ್ರೈನಿಂಗನ್ನು ಮಾಡ್ತಾರೆ. ಅದನ್ನು ಅವ್ರಿಗೆ ನಾವು ಪ್ರತಿ ತಿಂಗಳು ಕೂಡ ಅದನ್ನು ಮಾಡ್ತಾ ಬರ್ತೀವಿ. ಆ ಟ್ರೈನಿಂಗ್ಸಲ್ಲೆಲ್ಲ ಕೂಡ ಅವರು ಅನುಭವ ಇರುತ್ತೆ ಅದು. ಅದನ್ನು ಈಗ ಅದು ಅದು ಒಂದು ಮ್ಯಾನುಫ್ಯಾಕ್ಚರಿಂಗಲ್ಲೂ ಬರುತ್ತೆ, ಮಾಲ್ಸಲ್ಲೂ ಬರುತ್ತೆ, ಎಲ್ಲ ಕಡೆನೂ ಇರುತ್ತೆ. ಮನುಷ್ಯನ ಎಷ್ಟು ಬೇಗ ಪ್ರೊಟೆಕ್ಟ್ ಮಾಡ್ಬೋದು. ಈಗ ಲೈಕ್ ಏನೋ ಅವ್ನಿಗೇನೋ ಸೀರಿಯಸ್ ಆದಾಗ ಯಾವ ಥರ ಎತ್ಕೊಂಬಂದವನ್ನ, ಈಗ ಸುಮ್ಮನೆ ಹಾರ್ಟ್ ಅಟ್ಯಾಕ್ ಆದವನ್ನ ನೀವು ಕೈ ಕಾಲಿಡ್ದು ಎತ್ಕೊಂಬರೋಕ್ಕಾಗಲ್ಲ. ಅದಕ್ಕೆ ಅದೊಂದು ಪ್ರೊಸೀಜರ್ ಇದೆ. ಅವ್ನ ಹೆಂಗೆ ಎತ್ಕೊಂಬರ್ಬೇಕು, ಓಕೆ, ಕೈನೆಲ್ಲ ಹೆಂಗೆ ಫೋಲ್ಡ್ ಮಾಡಬೇಕು, ಕಾಲನ್ನ ನೀಟಾಗಿ ಉದ್ದ ಇದು ಮಾಡಬೇಕು, ಓಕೆ, ಅದಕ್ಕೆ ಅದೊಂದು ಇದಿರುತ್ತೆ. ಆ ಆ ಪ್ರೊಸೀಜರಲ್ಲೇ ಅವನನ್ನು ಕರ್ಕೊಂಬಂದು ಹಾಸ್ಪಿಟಲ್ಗೆ ಸೇರಿಸ್ಬೇಕು.
ಓಕೆ ಓಕೆ ಹ್ಞೂ ಹ್ಞೂ
ಅದನ್ನೆಲ್ಲದನ್ನು ಕೂಡ ನಾವು ಟ್ರೈನ್ ಮಾಡ್ಕೊಂಡ್ ಬರ್ತೀವಿ.
ಹ್ಞೂ ಹ್ಞೂ
ಇದು ನಮ್ಮಲ್ಲಿ ಮ್ಯಾಂಡೇಟ್. ಇದನ್ನೆಲ್ಲ ಪಾಸ್ ಆದವನಿಗೆ ಅಷ್ಟೇ ನಮ್ಮಲ್ಲಿ ಸೆಕ್ಯೂರಿಟೀಸ್ ಇದನ್ನು ಮಾಡೋದು.
ಓಕೆ.
ಅದಾದಮೇಲೆ ನಾವು ಅವ್ರಿಗೊಂದು ಸರ್ಟಿಫಿಕೇಟ್ ಕೊಡ್ತೀವಿ, ಇವನು ಸೆಕ್ಯೂರಿಟೀಸಲ್ಲಿ ಇಷ್ಟು ಟ್ರೈನಿಂಗ್ ಆಗಿದೆ, ಇಷ್ಟು ಏನು ಕ್ವಾಲಿಫಿಕೇಷನ್ಸ್ ಇದೆ ಇವನಿಗೆ, ಇವನು ವೆಲ್ ಟ್ರೈನ್ಡ್ ಸೆಕ್ಯೂರಿಟೀಸ್ ಅಂತ ನಾವು ನಮ್ಮಲ್ಲಿ ಅವನ್ನ ಗುರುತಿಸ್ತೀವಿ. ಇದು ನಮ್ಮ ಒಂದು ಕಂಪನಿಯ ವರ್ಕಿಂಗ್ ಸ್ಟೈಲ್ಸ್.
ಎಷ್ಟು ಎಷ್ಟು ದಿನಗಳ ಕಾಲ ಟ್ರೈನಿಂಗ್ ಕೊಡ್ತೀರ ಅವ್ರಿಗೆ ನೀವು?
ಅವ್ರಿಗೆ ನಾವು ಮಿನಿಮಮ್ ಈಗ ಏನಾಗುತ್ತೆ ಅಂದರೆ ಪಸಾರ ಆ್ಯಕ್ಟಿನ ಪ್ರಕಾರ ನಾವು ಇಪ್ಪತ್ತೊಂದು ದಿವಸ ಕೊಡಲೇಬೇಕು ಅಂತಿದೆ. ಇಪ್ಪತ್ತೊಂದು ದಿವಸ ನಾವು ಅವನಿಗೆ ಕೊಡ್ಲಿಕ್ಕಾಗಲ್ಲ, ಯಾಕೆಂದರೆ ಎಕ್ಸ್ಪೆಂಡಿಚರ್ ತುಂಬ ಜಾಸ್ತಿ ಬರುತ್ತೆ. ಇವತ್ತೆಲ್ಲ ನಾವು ಕೆಲಸ ಮಾಡೋದು ಬಂದು ಓನ್ಲಿ ಸರ್ವಿಸ್ ಚಾರ್ಜಿನ ಮೇಲೆ ಅಷ್ಟೇ. ಇದು ಡಿಪೆಂಡ್ಸ್ ಆನ್ the companies. ಕೆಲವೊಂದು ಸರ್ವೀಸ್ ಎಂಟು ಪರ್ಸೆಂಟ್ ಕೊಟ್ಟರೆ, ಕೆಲವೊಬ್ರು ಹತ್ತು ಪರ್ಸೆಂಟ್ ಕೊಡ್ತಾರೆ, ಕೆಲವೊಬ್ರು ಐದು ಪರ್ಸೆಂಟ್ ಕೊಡೋರಿದ್ದಾರೆ, ಏಳು ಪರ್ಸೆಂಟ್ ಕೊಡೋರಿದ್ದಾರೆ, ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಜಸ್ಟ್ ಸೆವೆನ್ ಡೇಸ್ ನಾವು ಆಫೀಸಲ್ಲಿ ಟ್ರೈನ್ ಮಾಡ್ತೀವಿ. ಆಫೀಸಲ್ಲಿ ಸೆವೆನ್ ಡೇಸ್ ಟ್ರೈನ್ ಮಾಡಿದಾಗ ಅವನಿಗೆ ಏನೋ ಒಂದು ಏನೋ ಒಂದು ತರ್ಟಿ ಫೈವ್ ಪರ್ಸೆಂಟ್ ಆಲ್ರೆಡಿ ಅವ್ನು ಕ್ಲೋಸ್ ಮಾಡಿ ಅಂದರೆ ಇದಾಗಿರ್ತಾನೆ. ನೆಕ್ಸ್ಟ್ ಅವನಿಗೆ ಆನ್ ಜಾಬ್ ಅಂತ ಮಾಡ್ತೀವಿ, ಓ ಜಿ ಟಿ ಅಂತ ಬರುತ್ತೆ, ಆನ್ ಜಾಬ್ ಟ್ರೈನಿಂಗ್ಸ್ ಅಂತ ಮಾಡ್ತೀವಿ ನಾವು ಅದನ್ನು.
ಓಕೆ.
ಆ ಅಲ್ಲಿಗೆ ಅವನ್ನ ಹೈರ್ ಮಾಡಿದ್ಮೇಲೆ ಅವನು ಸೈಟಲ್ಲೇ ಕೂಡ ಅದನ್ನು ಕಲ್ತ್ಕೊಂಡ್ಬರ್ತಾನೆ. ಅಂದರೆ ಇನ್ವರ್ಡ್ ಅಂದರೆ ಏನು ಬರುತ್ತೆ, ಔಟ್ವರ್ಡ್ ಅಂದರೆ ಏನು ಬರುತ್ತೆ, ವಿಸಿಟರ್ ಬುಕ್ಸ್ ಅಂದರೆ ಏನು ಬರುತ್ತೆ, ಆಮೇಲೆ ಮೆಟೀರಿಯಲ್ ಮೂವ್ಮೆಂಟ್ಸ್ ಎಲ್ಲ ಹೆಂಗೆ ಕೌಂಟ್ ಮಾಡಬೇಕು, ಓಕೆ, ಆಮೇಲೆ ಏನು ಲೇಬರ್ಸ್ ಏನು ಈಗ ಫ್ಯಾಕ್ಟ್ರಿಗಳಲ್ಲೆಲ್ಲ ನಿಮಗೆ ಟೆಂಪ್ರವರಿ ಲೇಬರ್ಸ್ ತೊಗೊಂಡಿರ್ತಾರೆ, ಅವ್ರ ಕೌಂಟ್ ಇರುತ್ತೆ, ಆಮೇಲೆ ಬಾಡಿ ಪ್ರಿಸ್ಕಿಂಗ್ ಇರುತ್ತೆ, ಓಕೆ, ಅದೆಲ್ಲದನ್ನು ಕೂಡ ಅವನು ಆನ್ ಜಾಬಲ್ಲಿ ನಾವು ಮಾಡ್ತಾ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನು ಈಗ ಬಾಡಿ ಪ್ರಿಸ್ಕಿಂಗ್ ಎಲ್ಲ ಅಂತಂದರೆ ಲೇಡೀಸ್ಗೆ ಸಪ್ರೇಟ್ ಇರುತ್ತೆ, ಜೆಂಟ್ಸ್ಗೆ ಸಪ್ರೇಟ್ ಇರುತ್ತೆ.
ಹ್ಞೂ ಕರೆಕ್ಟ್. ಹ್ಞೂ
ನಮ್ಮ ಲೇಡಿ ಗಾರ್ಡು ಕೆಲಸ ಮಾಡ್ತಾರೆ, ಜೆಂಟ್ಸ್ ಗಾರ್ಡು ಕೆಲಸ ಮಾಡ್ತಾರೆ. ಅದರಿಂದಾಗಿ ಇದೆಲ್ಲ ಒಂದು ಏನು ಸೆಕ್ಯೂರಿಟಿಗೆ ಬೇಕಾಗಿರುವಂಥ ಒಂದು ಅರ್ಹತೆಗಳು.
ವಂಡರ್ಫುಲ್. ನನಗೆ ಒಂದು ಸಿನಿಮಾ ನೆನ್ಪು ಬರುತ್ತೆ. ಆ ಸಿನಿಮಾ ನೋಡಿದ ಮೇಲೆ ಆ್ಯಕ್ಚುಲಿ ನನಗೆ ಸೆಕ್ಯೂರಿಟಿ ಗಾರ್ಡ್ಗಳ ಇಂಪಾರ್ಟೆನ್ಸ್ ಗೊತ್ತಾಯ್ತು. ಆ್ಯಕ್ಚುಲಿ ಈಗ ನೋಡಿ, ಯೂಶ್ವಲಿ ನಾವು ಅಪಾರ್ಟ್ಮೆಂಟ್ ಅಥವಾ ಎಲ್ಲೇ ಹೋಗ್ಬೇಕಾದ್ರೆ ಸೆಕ್ಯೂರಿಟಿ ನಮ್ಮ ನಿಲ್ಲಿಸಿದ್ರೆ ಒಂದು ಸ್ವಲ್ಪ ಇರಿಟೇಟ್ ಮಾಡ್ಕೋತೀವಿ, ಕಾಮನ್ ಅದು.
ಹೌದು
ಅಂದರೆ ನನಗೆ ಯಾರೊಬ್ಬರಲ್ಲಿ ಎಮ್ ಡಿನೇ ಬರೋಕ್ಕೆ ಹೇಳಿರ್ತಾರೆ, ಓಕೆ ನಾನು ಅಪಾಯಿಂಟ್ಮೆಂಟ್ ತೊಗೊಂಡಿರ್ತೀನಿ, ಇಲ್ಲಿ ಒಂದು ಸೈನ್ ಮಾಡಿ, ಇಲ್ಲಿ I D card ತೋರಿಸಿ, ಎಲ್ಲಿಂದ ಬಂದಿದ್ದೀರಿ, ಫೋನ್ ನಂಬರ್ ಕೊಡಿ, ಸ ಎಷ್ಟು ನಿಮ್ಮ ಎಲ್ಲ ಡೀಟೇಲ್ಸ್ ಹಾಕಿ ಅಂದಾಗ, ಅಂದರೆ ನಾನು ನಾರ್ಮಲ್ ಹ್ಯೂಮನ್ ಟೆಂಡೆನ್ಸಿ ಹೇಳ್ತಾರೆ ಅದು, ಎಲ್ರಿಗೂ ಸ್ವಲ್ಪ ಕಿರಿಕಿರಿ ಮಾಡ್ಕೋತಾರೆ, ಇದೆಲ್ಲ ಎದಕ್ಕಪ್ಪ ಅಂತ ಹೇಳಿ ಆ ಥರ ಮಾಡ್ಕೋತಾರಲ್ವಾ, ಇದು ನಾರ್ಮಲ್ ಇದು.
ಹೌದು
ಬಟ್ ನನಗೆ ಅದ್ರ ಇಂಪಾರ್ಟೆನ್ಸ್ ಅರ್ಥ ಆಗಿದ್ದೆ ಯಾವಾಗ ಅಂತಂದರೆ, ರಾಮ್ ಗೋಪಾಲ್ ವರ್ಮಾದ ಸಿನಿಮಾ ನಾನು ಈ ಮುಂಬೈ ಮೇಲೆ ಏನು ಅಟ್ಯಾಕ್ ಆಯಿತು, ಅಲ್ಲಿ ಅಟ್ಯಾಕ್ ಆದಾಗ ಅಲ್ಲೂ ಕೂಡ ಸೆಕ್ಯೂರಿಟಿ ಏಜೆನ್ಸಿಗಳಿದ್ದರು. ಅಲ್ಲೂ ಅಂದರೆ ಅವ್ರನ್ನ ಬೈಪಾಸ್ ಮಾಡಿ ಇವ್ರು ಹೆಂಗೆ ಹೋಗ್ತಾರೆ ಅನ್ನೋದನ್ನು ನಾನು ಅಲ್ಲಿ ಅಲ್ಲಿ ಅಬ್ಸರ್ವ್ ಮಾಡಿದ್ದೆ. ಅಂತಂದರೆ ಒಬ್ಬ security agency ತುಂಬ ಸ್ಟ್ರಾಂಗ್ ಆಗಿದ್ದರೆ ಎಂಥ ಅನಾಹುತಗಳನ್ನ ತಪ್ಪಿಸ್ಬೋದು. ಮತ್ತು ಪ್ರತಿಯೊಬ್ಬರು ಆ ಫ್ರಿಸ್ಕಿಂಗು ಅಥವಾ ಅದು ಒಂದು ಏನು ಸಣ್ಣ ಮ್ಯಾಂಡೇಟ್ರಿ ಒಂದು ಪ್ರೊಸೀಜರ್ ಇರುತ್ತೆ, ಅದನ್ನು ಫಾಲೋ ಮಾಡ್ಬೇಕು ನಾವು. ಅವ ಯಾಕೆಂತಂದರೆ ನಮ್ಮ ಹತ್ರ ಇಲ್ಲದೇ ಇರಬಹುದು, ಬಟ್ ಯಾರೊಬ್ಬರು ತರ್ಬೋದಲ್ವ ಆ ಥರದ್ದೊಂದು ವೆಪನ್ ತರ್ಬೋದು, ಇನ್ನೊಂದೇನೋ ಇಲ್ಲಿ ಬ್ಯಾಡ್ ಇಂಟೆನ್ಷನ್ ಇಟ್ಕೊಂಡು ಬಂದಿರ್ಬೋದು.
ಹೌದು
ಸೊ ಇದು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಗೌರೀಜಿ, ಈಗ ಇದು ನಿಮ್ಗೆ ಇರಿಟೇಷನ್ ಅಂತ ಅಂತ ಅನ್ಸೋದು ಕಾಮನ್, ಎಲ್ರಿಗೂ ಅನ್ಸುತ್ತೆ.
ಹ್ಞೂ
ಏನಂದರೆ ಇದು ನಿಮ್ಮದೇ ಸೆಕ್ಯೂರಿಟಿ.
ಕರೆಕ್ಟ್. ಹ್ಞೂ
ಸೆಕ್ಯೂರಿಟಿ ಅನ್ನೋದು ಈಗ ನೀವು ಒಳಗಡೆ ಹೋಗ್ಬೇಕಾದ್ರೆ ನೀವು ಹೌದು ನೀವೆಲ್ಲ ಕ್ಲೀನ್ ಇದ್ದೀರಾ, ಕ್ಲಿಯರ್ ಇದ್ದೀರಾ ಅಂತ ನಾವು ಒಪ್ಕೊಳ್ಳೋಣ. ಬಟ್ ಮುಂದೆ ಹೋಗಿರೋರು ಅಥವಾ ಹಿಂದೆ ಬಂದಿರೋರು ಏನಾದರೂ ಪ್ರಾಬ್ಲಮಲ್ಲಿದ್ದರೆ, ಈಗ ಇವಾಗ ಟೆರರಿಸಮ್ ಅನ್ನೋದಕ್ಕೆ ಸದ್ಯಕ್ಕಿಲ್ಲ, ಈಗ ಒಂದು ಹತ್ತು ವರ್ಷಗಳಿಂದ ನಾವೆಲ್ಲೂ ಇಂಡಿಯಾದಲ್ಲಿ ಅಷ್ಟೊಂದು ನೋಡ್ತಾ ಇಲ್ಲ. ಅದಕ್ಕೆ ಮುಂಚಿನ ದಿನಗಳಲ್ಲಿ ನಾವೇ ನೋಡಿದ ಮಟ್ಟಿಗೆ ಎಷ್ಟೋ ಕಡೆ ಏನು ಬಾಂಬ್ಗಳು ಆಗಿ ಬಾಂಬ್ ಏನು ಬ್ಲಾಸ್ಟರ್ಸ್ ಬ್ಲಾಸ್ಟ್ಗಳಾಗಿದೆ, ಏನು ತುಂಬ ಥ್ರೆಟ್ನಿಂಗ್ಸ್ ಬಂದಿದೆ, ಈ ಥರದ್ದೆಲ್ಲ ಆಗಿದೆ. ಅದೆಲ್ಲ ಪ್ರೈವೇಟ್ ಸೆಕ್ಯೂರಿಟೀಸೇ ಇವತ್ತು ಎಷ್ಟೋ ಕಡೆ ಕಂಟ್ರೋಲ್ ಮಾಡಿದೆ.
Correct correct.
Okay, ನಿಮಗೆ ಒಂದು ಏನೋ ಈಗ ಎಕ್ಸಾಂಪಲ್ ಹೇಳ್ತೀನಿ. ನಾಗರಬಾವಿ ಫೋರ್ಟೀಸಲ್ಲಿ ನಮ್ಮದು ಸೆಕ್ಯೂರಿಟಿ ಸರ್ವಿಸ್ ಇತ್ತು. ಅಲ್ಲಿ ಸೆಕ್ಯೂರಿಟಿ ಸರ್ವಿಸ್ ನಾವು ಮಾಡ್ಬೇಕಾದ್ರೆ ಏನಾಯಿತು, ಒಂದು ದಿವಸ ಒಂದು ಬೈಕ್ ಏನು ಮಾಡಿದ್ದಾನೆ, ಅವ್ನು ಬಂದು ನಿಲ್ಲಿಸಿ, ಅವ್ನ ಬೈಕ್ ನಿಲ್ಲಿಸಿದ್ದಾನೆ, ಬೇರೆ ಬೈಕ್ ತೊಗೊಂಡೋಗಿದ್ದಾನೆ, ಕಳ್ತನ ಆಗಿದೆ ಅಲ್ಲಿ.
ಓಕೆ, ಹೌದಾ? ಓಕೆ. ಹ್ಞೂ
ಅವರು ನಮ್ಮ ಮೇಲೆ ಏನೋ ಇಲ್ಲ ಸರ್ ನಿಮ್ಮ ಸೆಕ್ಯೂರಿಟೀಸ್ ಇದ್ದು ಇದು ಸೆಕ್ಯೂರಿಟಿ ಲ್ಯಾಪ್ಸ್ ಹಾಗೆ ಹೀಗೆ ಅಂತ ಹೇಳಿದ್ರು. ಸರ್ ನಥಿಂಗ್ ಟು ವರಿ, ಅದು ಆಲ್ರೆಡಿ ನಮ್ಮ ಕಂಟ್ರೋಲಲ್ಲಿದೆ, ನಾವು ವಾಚ್ ಮಾಡ್ತಾಯಿದ್ದೀವಿ, ಕಳ್ಳನ ಇವತ್ತೇ ಹಿಡ್ಕೊಡ್ತೀವಿ ಅಥವಾ ನಾಳೆ ನಿಮಗೆ ಕೊಡ್ತೀವಿ ಅಂತ. ಅವರು ನಮ್ಮ ಮೇಲೆ ಫಸ್ಟ್ ಆ್ಯಕ್ಚುಲ್ ಆಗಿ ತುಂಬ ಬ್ಲೇಮ್ ಮಾಡಿದ್ರು. ಇಲ್ಲ ಸರ್ ನಾನು ಮಾಡ್ತೀನಿ, ನನಗೆ ಗೊತ್ತಿದೆ ನಾನು ಏನು ಮಾಡಬೇಕು ಅಂತ, ನೀವು ಸ್ವಲ್ಪ ಕಾಮಾಗಿದ್ದು ನಮ್ಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಒಪ್ಕೊಂಡ್ರು ಪಾಪ. ಅವತ್ತು ಪ್ರವೀಣ್ ಅಂತ ಅಡ್ಮಿನ್ ಇದ್ರು ಅಲ್ಲಿ, ಪ್ರವೀಣ್ ವಾಲಿ ಅಂತ ಹೇಳಿ. ಆಯಿತು ಚಂದ್ರಮೌಲೇಶ್, ನಿಮ್ಮಲ್ಲಿ ನಂಬಿಕೆ ಇದೆ ಅಂತ ಹೇಳಿದ್ರು. You are not believe, ಅದೇ ಏನೋ ಹುಡುಗ ಬಂದವನು ಕಳ್ತನ ಮಾಡಿದ್ದಂಥವನು ಬಂದು ಅವ್ನ ಬೈಕನ್ನು ನಿಲ್ಸಿದ್ನಲ್ಲ, ಅದನ್ನ ಎತ್ಕೊಂಡು ಹೋಗಿ ಬಂದಾಗ ನಮ್ಮ ಸೂಪರ್ವೈಸರ್ ಅವನು ಹಿಡ್ದ.
ಹ್ಞೂ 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 ಹ್ಞೂ
ಹಿಡ್ದಾಗ ಏನಾಗಿರ್ಬೋದು, ಅಲ್ಲಿ ಅವತ್ತು ರೆಕಾರ್ಡ್ ಇತ್ತು, ಇದನ್ನು ತೊಗೊಂಡು ಮಚ್ಚ ತೊಗೊಂಡು ಬೀಸಿದ ನಿಂಗೆ.
ಹ್ಞೂ
ನಮ್ಮ ಹುಡುಗ ಅದನ್ನು ಬಚಾವ್ ಮಾಡಿ ಅವನನ್ನು ಹಿಡಿದು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕೊಟ್ವಿ. ಮತ್ತು ಬೈಕು ವಾಪಸ್ ಬಂತು. ಅದೇ ಪೊಲೀಸ್ನವರು ಏನೋ ನಮ್ಮ ಏನೋ ಸೆಕ್ಯೂರಿಟಿ ಗಾರ್ಡ್ಗೆ ಕರೆದು ಅವನಿಗೆ ಅಪ್ರಿಷಿಯೇಟ್ ಮಾಡಿ, ಮತ್ತು ಫೋರ್ಟಿಸ್ ಹಾಸ್ಪಿಟ್ಲ್ ಅವರು ಕೂಡ ಅಪ್ರಿಷಿಯೇಟ್ ಮಾಡಿ ಅವ್ನಿಗೆ ಸರ್ಟಿಫಿಕೇಟ್ ಕೊಟ್ಟು ಸ್ವಲ್ಪ ಅಮೌಂಟ್ ಕೂಡ ಕೊಟ್ಟರು. ಇದು ಸೆಕ್ಯೂರಿಟೀಸ್ ಅಂದರೆ ನಿಮಗೆ ವೆಲ್ ಟ್ರೈನ್ಡ್ ಸೆಕ್ಯೂರಿಟೀಸ್ ಇದ್ದರೆ ಮಾತ್ರ ನಿಮಗೆ ಈ ಥರದ್ದೆಲ್ಲ ಏನೋ ಸಿಗುವಂಥದ್ದು.
ಎಸ್, ತಪ್ಸಕ್ಕೆ ಸಾಧ್ಯ.
ನಿಮಗೆ ಸುಮ್ಮನೆ ಏನು ಬ್ಲೈಂಡಾಗಿ ಯಾರನ್ನೋ ತೊಗೊಂಡೋಗಿ ಯೂನಿಫಾರ್ಮ್ ಹಾಕಿ ನಿಲ್ಲಿಸುವಂಥದ್ದೆಲ್ಲ ಸೆಕ್ಯೂರಿಟೀಸ್ ಅಲ್ಲ ಈ ಥರದ್ದು ಏನು. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಸೆಕ್ಯೂರಿಟೀಸ್ ನಿಮ್ಮನ್ನ ಏನಾದರೂ ಕೇಳ್ತಾರೆ ಅಂದರೆ ಅಲ್ಲಿ ಏನೋ ಒಂದು ಇರುತ್ತೆ ಅರ್ಥ. ಅಂದರೆ ನಿಮ್ಮನ್ನು ನಿಲ್ಲಿಸಿರ್ತಾರೆ, ಎರಡು ನಿಮಿಷ ಕೇಳ್ತಾರೆ ಅಂತ ಅಂದರೆ ಅದು ನಿಮ್ಮ ಸೆಕ್ಯೂರಿಟಿಗೋಸ್ಕರನೇ. ಈಗ ಅಪಾರ್ಟ್ಮೆಂಟಲ್ಲೆಲ್ಲ ಸೆಕ್ಯೂರಿಟೀಸ್ ಹೈರ್ ಮಾಡೋದೇನಕ್ಕೆ, ಅಲ್ಲಿ ಸು ಸುಮಾರು ಸಂಸಾರಗಳಿರ್ತವೆ. ಈಗ ಯಾರೋ ಒಬ್ಬ ಬಂದಿರೋನು ಒಳ್ಳೆ ಇಂಟೆನ್ಷನ್ ಇಟ್ಕೊಂಬಂದರೆ ನಿಮಗೆ ಒಳ್ಳೇದು, ಅವ್ನು ಕೆಟ್ಟ ಇಂಟೆನ್ಷನ್ ಇಟ್ಕೊಂಬಂದು ಈಗ ಇನ್ ಕೇಸ್ ಯಾರೋ ಒಬ್ಬ ನೀರು ಈಗ ಏನೋ ಒಂದು ಕೆಲಸ ಮಾಡೋಕೆ ಬರ್ತೀನಿ ಅಂತ ಹೇಳಿ ನೀರಿಗೆ ತೊಗೊಂಬಂದು ಸ್ವಲ್ಪ ವಿಷ ಹಾಕ್ಬಿಟ್ರೆ ಎಷ್ಟು ಸಂಸಾರ ಸಾಯ್ತಾರೆ ಅವತ್ತು.
ಹ್ಞೂ ಕರೆಕ್ಟ್.
ಅದನ್ನೆಲ್ಲ ಆ್ಯಕ್ಚುಲಾಗಿ ನಾವು ಇಲ್ಲಿ ಫಿಲ್ಟರ್ ಮಾಡಬೇಕು.
ಹ್ಞೂ ಹ್ಞೂ
ಅವನ ಬಾಡಿ ಪ್ರಿಸ್ಕಿಂಗ್ ಎಲ್ಲ ಏನು ತಂಗೆ ಮಾಡ್ತೀವಿ, ಇನ್ ಕೇಸ್ ಏನಾದ್ರು ಸಿಕ್ತು ಅಂದರೆ, ಮೆಟಲ್ ಸಿಕ್ತು ಅಂದರೆ ಏನೋ ನಾವು ನಿಲ್ಸಿದ್ದು ಏನು ಕಪ್ಪ ಏನು ಏನ್ತ್ರದ್ದು ಅಂತ ಕೇಳ್ತೀವಿ. ಈಗ ಗನ್ ಒಳಗಡೆ ತೊಗೊಂಬಂದ್ರೆ ಏನು ಮಾಡ್ತಾರೆ, ಇವತ್ತು ಬೇರೆ ಕಂಟ್ರೀಸಲ್ಲೆಲ್ಲ ನೋಡಿದಿರ ಗನ್ ತೊಗೊಂಬಂದು ಡೈರೆಕ್ಟಾಗಿ ಶೂಟ್ ಮಾಡ್ತಾರೆ. ಈಗ ಮಾಲ್ಗಳಲ್ಲೆಲ್ಲ ನಾವು ಮಾಲಲ್ಲಿ ಜಿ ಟಿ ಮಾಲಲ್ಲಿ ಕೆಲಸ ಮಾಡ್ತಾ ಇದ್ವಿ, ಸೆಕ್ಯೂರಿಟೀಸಲ್ಲಿ ಏಳು ವರ್ಷ ಸರ್ವಿಸ್ ಸರ್ವಿಸ್ ಕೊಟ್ಟಿದ್ವಿ, ಅಲ್ಲಿಗೂ ಗನ್ ತಂದಿದ್ರು. ಬಟ್ ನಾವು ಅವ್ರನ್ನ ಆಚೆ ನಿಲ್ಸಿದ್ವಿ.
ಹ್ಞೂ
ಅವರು ಏನೋ ಒಂದು ಎಮ್ ಎಲ್ ಎ ಕಡೆ ಜನ ಮತ್ತು ಅವರು ಏನೋ ಮಿನಿಸ್ಟ್ರು ಕೂಡ ಅಲ್ಲಿ ಬಂದರೆ ಪಿಕ್ಚರ್ಸ್ಗೆ ಮಾಲ್ಗಳಿಗೆಲ್ಲ ಬರ್ತಾ ಇರ್ತಾರೆ, ಅವ್ರನ್ನ ಆಚೆ ನಿಲ್ಸಿದ್ವಿ ನಾವು. ಯಾಕೆಂದರೆ ಅದು ಫೈರ್ ಆಗುತ್ತೋ ಅವ್ನು ಫೈರ್ ಮಾಡ್ತಾನೋ ಬಿಡ್ತಾನೋ ಅದೆಲ್ಲ ಅಲ್ಲ, ನಮ್ಮ ಪ್ರೋಟೋಕಾಲ್ ಏನಿದೆ, ಗನ್ನನ್ನು ಒಳಗಡೆ ತೊಗೊಂಡೋಗ್ಬಾರ್ದು.
ಹ್ಞೂ
ಯಾಕೆಂದ್ರೆ ಅಲ್ಲಿ ಸಿವಿಲಿಯನ್ಸ್ ಇರ್ತಾರೆ.
ಕರೆಕ್ಟ್.
ಓಕೆ, ಯಾವ ಟೈಮಲ್ಲಿ ಏನು ಫೈರ್ ಆಗುತ್ತೋ ನಮ್ಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಸಿವಿಲಿಯನ್ಸ್ನ ನಾವು ಯಾಕೆ ಸಾಯಿಸ್ಬೇಕು? ಆ ಪರ್ಪಸ್ಸಿಗೆ ನಾವು ಅದನ್ನೆಲ್ಲ ಇಲ್ಲೇ ಕಂಟ್ರೋಲ್ ಮಾಡ್ತೀವಿ. ಇದೆಲ್ಲ ನಮ್ಗೆ ನಮಗೋಸ್ಕರ ನಾವೇ ಮಾಡ್ಕೊಳ್ತಾ ಇರುವಂಥ ಸೆಕ್ಯೂರಿಟಿ ಅಷ್ಟೇ ಇದು. ಅದನ್ನು ಯಾರೂ ಕೂಡ ತಪ್ಪು ತಿಳ್ಕೊಳ್ಳೋವಂಥದ್ದಿಲ್ಲ. ಅದನ್ನು ನಮ್ಗೆ ಸ್ವಲ್ಪ ಇರಿಟೇಟ್ ಆದ್ರೂ ಕೂಡ ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನೀವು ನಿಂತು ಸೆಕ್ಯೂರಿಟಿಗೆ ಸಪೋರ್ಟ್ ಮಾಡಿ, ಅದರಿಂದಾಗೇ ನಿಮಗೆ ಏನೋ ಒಳ್ಳೇದಾಗತ್ತೆ ಅಷ್ಟೇ.
ಎಸ್, ವಂಡರ್ಫುಲ್.
ನೀವು ಏನೋ ಆ ಪ್ರೋಟೋಕಾಲನ್ನು ದಯವಿಟ್ಟು ಎಲ್ಲರೂ ಮೇಂಟೈನ್ ಮಾಡಿ.
ನಾನು ಅವತ್ತಿಂದ ಆ ಸಿನಿಮಾ ನೋಡಿದ ಮೇಲಿಂದ ನಾನು ಎಲ್ಲೂ ಇರಿಟೇಷನ್ ಮಾಡ್ಕೊಳ್ಳೋದಾಗಲಿ, ಇರಿಟೇಷನ್ ಅಂದ್ರೆ ನಾನು ಏನು ತೋರಿಸ್ತಿರಲಿಲ್ಲ, ಬಟ್ ಮನಸ್ಸಲ್ಲೇ ಅನ್ಸೋದು ಬಿಟ್ಟರೆ ನಾನು ಎಂದೂ ಅವ್ರಿಗೆ ರೇಗೋದಾಗಲಿ ಆ ಥರ ಮಾಡಿಲ್ಲ. ಬಟ್ ಕೆಲವೊಬ್ರು ಮಾಡ್ತಾರೆ, ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗ್ಬಿಡಿ. ಅದು ಸಣ್ಣ ಒಂದು ಪ್ರೊಸೀಜರ್ ಇರುತ್ತೆ. ಮೆಟ್ರೋದಲ್ಲೂ ನಾವು ಹೋಗ್ತೀವಿ, ಅವ್ರು ನಮ್ಮನ್ನೇ ಮಾಡ್ತಾರೆ. ಅಫ್ಕೋರ್ಸ್ ನಮ್ಮ ಹತ್ರ ಏನೂ ಇರಲ್ಲ, ಬಟ್ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅದು ಹೆಣ್ಮಕ್ಳಿರಲಿ ಗಂಡಸರಿರಲಿ, ಒಂದು ಫ್ರಿಸ್ಕಿಂಗ್ ಮಾಡ್ತಾರೆ, ಹಿಂಗೆ ಮಾಡಿ ಅಂತಾರೆ. ಏರ್ಪೋರ್ಟ್ಗೆ ಹೋದಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಾರೆ, ಬೆಲ್ಟ್ ತೆಗಿತಾರೆ, ಓಕೆ ನಿಮ್ಮದು ವಾಚ್ ತೆಗಿತಾರೆ, ಮೊಬೈಲ್ ಫೋನ್ ತೆಗಿತಾರೆ, ಎಲ್ಲವನ್ನು ತೆಗೆದು ಪಕ್ಕದಲ್ಲಿ ಇಟ್ಟು ಪ್ರತಿ ಸಲ ಹೋದಾಗೂ ಮಾಡ್ತಾರೆ. ಅದು ನಮ್ಮದೇ ಸೇಫ್ಟಿಗೋಸ್ಕರ ಮಾಡ್ತಾ ಇರೋದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹೌದು ಹೌದು,
ನಾವೆಲ್ಲ ಸೇಫ್ ಆಗಿರ್ಬೇಕಂದ್ರೆ ನಾವು we have to undergo that process. So that's very important.
ಅದೇ ಅದಕ್ಕೆ ಒಂದು ಆ್ಯಡ್ ಆನ್ ಏನಂದರೆ, ನೀವು ಏರ್ಪೋರ್ಟಿಗೆ ನೀವು ಹೋದಾಗ ಈಗ ಯಾರು ಸೆಕ್ಯೂರಿಟಿ ಹೇಳಿ, ಅದು ಅದು ನಮ್ಮದೇ ಸೆಕ್ಯೂರಿಟಿ. ನಾವು ವಿಮಾನದಲ್ಲಿ ಕ್ಲೀನಾಗಿ ಪ್ರಯಾಣ ಮಾಡಬೇಕು ಅನ್ನೋದಾದರೆ, ಈಗ ನಮ್ಮ ಜೊತೆ ಬಂದಿರೋವಂಥ ಜನ ಏನಿರ್ತಾರೆ ಅವರು ಕೂಡ ಏನೂ ನಮಗೆ ಪ್ರಾಬ್ಲಮ್ ಮಾಡಬಾರ್ದು ಅನ್ನೋ ಪರ್ಪಸ್ಸಿಗೆ ಸೆಕ್ಯೂರಿಟಿ. ಸಿ ನೋಡಿ, ಅಲ್ಲಿ ಯಾರು ಕೇಳಲ್ಲ, ಕ್ವಶನ್ ಮಾಡಲ್ಲ. ಇಲ್ಲಿ ಪ್ರೈವೇಟ್ ಸೆಕ್ಯೂರಿಟೀಸಲ್ಲಿ ಕ್ವಶನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮಲ್ಲಿ ಇರೋವಂಥ ಒಂದೇನು ತಾರತಮ್ಯ.
correct ಕರೆಕ್ಟ್ ಕರೆಕ್ಟ್
ಅದು ಬಿಟ್ಟರೆ ಎಲ್ಲ ಸೆಕ್ಯೂರಿಟೀಸು ಒಂದೇ.
ಕರೆಕ್ಟ್.
ಅದೆಲ್ಲ ನಮ್ಮ ಸೆಕ್ಯೂರಿಟೀಸ್ಗೆ ನಮಗೋಸ್ಕರನೇ ನಾವು ಮಾಡ್ಕೊಂಡಿರುವಂಥ ಒಂದು ಪ್ರೋಟೋಕಾಲ್ಸ್ ಇದು.
ಆಮೇಲೆ ನಾನು ನೋಡ್ದಂಗೆ ಎಲ್ಲ ಸೆಕ್ಯೂರಿಟಿ ಏನು ಸೆಕ್ಯೂರಿಟಿ ಪರ್ಸನಲ್ ಇರ್ತಾರೆ, ಅವರು ತುಂಬ ಹಾರ್ಡ್ ವರ್ಕಿಂಗ್ ಇರ್ತಾರೆ, are very they are very smiling ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ನೀವು ಅವ್ರನ್ನ ಚೆನ್ನಾಗಿ ಮಾತಾಡಿಸಿ ಅವರು ನಿಮಗಿನ್ನ ಹತ್ತು ಪಟ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು.
ಹೌದು
ಸೊ ನಾನು ನನಗೊಂದು ಅನುಭವ ಹೇಳ್ತೀನಿ. ನಾನು ಬಿ ಡಿ ಅಪಾರ್ಟ್ಮೆಂಟಲ್ಲಿದ್ದಾಗ ನಾನು ಪ್ರತಿ ಸಲ ಹಿಂಗೆ ಒಳಗಡೆಯಿಂದ ಹಿಂಗೆ ಹೊರಗಡೆ ಬರಬೇಕಾದ್ರೆ ನಾನು ಹಾರ್ನ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಓಕೆ, ನಾನು ಯಾಕೆಂದರೆ ಅವ್ರಿಗೆ ಗೊತ್ತಾಗಲಿಲ್ಲ ನಾನು ಬರೋದಂತ ಹೇಳಿ. ಅವಾಗೊಬ್ಬರು ಅವತ್ತು ಯಾರೋ ಬಂದಿದ್ರು ಅನ್ಸುತ್ತೆ, ಸೆಕ್ಯೂರಿಟಿ ಪರ್ಸ್ನಲ್ ಸ್ವಲ್ಪ ಮೇಲಿರೋಂಥ ಯಾರೋ ಬಂದರು. ಸರ್ ನೀವೇನು ಹಾರ್ನ್ ಮಾಡಬೇಡಿ ಸರ್, ನೀವು ಪ್ರತಿ ಸಲ ಬರಬೇಕಾದ್ರೆ ನಮ್ಗೆ ಗೊತ್ತಾಗತ್ತೆ ನೀವು ಬರೋದು ಅಂತಂದರು. ಇಲ್ಲ ನನಗೆ ಗೊತ್ತಾಗಲಿಲ್ಲ ಅಂತಂದೆ ನಾನು. ನಾನು ನಿಮ್ಗೆ ಗೊತ್ತಾಗ್ಲಿ ಅಂತ ಮಾಡಿ, ಇಲ್ಲ ಸರ್ ನೀವೇನು ಮಾಡಬೇಕು, ನೀವು ಬಂದರೆ ನಮ್ಗೆ ಗೊತ್ತು, ನಾವು ಇರೋದೇ ನಿಮಗೋಸ್ಕರ ಸರ್, ನೀವು ಯಾಕೆ ಹಾರ್ನ್ ಮಾಡ್ತೀರಾ ಅಂದರು. ನಾನು ಅವತ್ತಿಂದ ಹಾರ್ನ್ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ಒಂದು ಸಣ್ಣ ಪಾಠ ನಾನು ಹೇಳೋದು ನಿಮಗೆ, it's not necessary.
ಹೌದು
Okay, ನೀವೇನು ಪ್ರತಿ ಸಲ ಹಾರ್ನ್ ಮಾಡಿ, ಅವ್ರು ನಿಮಗೆ ಕಾಯ್ಕೊಂಡು ಕುಂತಿದ್ದಾರೆ ನೀವೇ ಬರ್ತೀರ ಅಂತ ಹೇಳಿ. ನೀವು ಹೋಗುವಾಗೂ ಅವ್ರು ಹೇಳ್ತಾರೆ, ನೀವು ಬರುವಾಗೂ ಹೇಳ್ತಾರೆ, ನೀವು ಹಾರ್ನ್ ಯಾಕೆ ಮಾಡಬೇಕು, ಅವಶ್ಯಕತೆ ಇಲ್ಲ ಅಲ್ಲಿ.
ಹೌದು.
ಸೊ ಆ ಥರ ನಾನು I have learn so many lessons. So ಹಾಗೆ it's very good. So Chandru, ಇದು ಚಂದ್ರು ಅವರ ಒಂದು ಸಕ್ಸಸ್ ಗಾಥೆ. ಆದರೆ ಚಂದ್ರು ಕೇವಲ ಒಂದು ಡ್ರೈ ವ್ಯಕ್ತಿ ಅಲ್ಲ ಅಲ್ವಾ? ಯಾಕೆ ಅಂದರೆ ಈಗ ಬಿಸ್ನೆಸ್ ಮನ್ಗಳಂದ್ರೆ ಡ್ರೈ, ಕೆಲವೊಬ್ರು, ಎಲ್ಲರೂ ಅಲ್ಲ, ಡ್ರೈ ಏನಿದ್ರು ದುಡ್ಡು ಗಳಿಸ್ದ್ಯಾ, ಎಷ್ಟು ಬಿಸ್ನೆಸ್ ಆಯಿತು, ಎಷ್ಟು ಟರ್ನ್ ಓವರ್ ಆಯಿತು, ಇಷ್ಟೇ ಯೋಚನೆ ಮಾಡ್ತಿರ್ತಾರೆ. ಬಟ್ ಚಂದ್ರು ಹಂಗಲ್ಲ. ಚಂದ್ರು ಟ್ರೆಕ್ಕಿಂಗ್ ಮಾಡ್ತಾರೆ, ಒಬ್ಬ ರೈಡರ್ ಕೂಡ ಹೌದು. ಆಮೇಲೆ ಸಿನಿಮಾದಲ್ಲಿ ಆಸಕ್ತಿ ಇದೆ ಅಂದರೆ ಅವ್ರಿಗೆ ಕಲೆನಲ್ಲೂ ಆಸಕ್ತಿ ಇದೆ. ಸೊ ಈ ಒಂದು ಫೇ ನಿಮ್ಮದು ಅಂದರೆ ನಿಮ್ಮ ಹಾಬೀಸ್ ಅಪಾರ್ಟ್ ಫ್ರಮ್ ಬಿಸ್ನೆಸ್ ಇದ್ರ ಬಿಟ್ಟು ಏನು ಹಾಬೀಸು, ಅದ್ರ ಬಗ್ಗೆ ಹೇಳ್ಬೋದಾ ಚಂದ್ರು?